ನೆಲಮಂಗಲ ಪೊಲೀಸರಿಂದ 4 ಜನ ಕಾರುಗಳ್ಳರ ಬಂಧನ ಆಗಿದೆ. ರಕ್ಷಿತ್, ದರ್ಶನ್ ಅಲಿಯಾಸ್ ಡುಮ್ಮಾ, ಸೂರ್ಯ, ಕರಿಯಾ, ಸಾಧಿಕ್ ಅಲಿಯಾಸ್ ಸರ್ದಾರ್ ಬಂಧಿತ ಆರೋಪಿಗಳು. ಬಂಧಿತರಿಂದ 3 ಲಕ್ಷ ಮೌಲ್ಯದ ಒಂದು ಕಾರು, ಮೊಬೈಲ್ಗಳನ್ನು ಜಪ್ತಿ ಮಾಡಲಾಗಿದೆ. ಆರೋಪಿಗಳ ವಿರುದ್ಧ ಮಂಡ್ಯ, ಕುದೂರು, ಮಾಗಡಿ, ಮೈಸೂರಿನಲ್ಲಿ ಕೇಸ್ಗಳು ದಾಖಲಾಗಿವೆ.
ಜೊತೆಗೆ ಉತ್ತರ ಕನ್ನಡ, ತಾವರೆಕೆರೆ, ಹಾಸನ ಸೇರಿದಂತೆ ರಾಜ್ಯದಾದ್ಯಂತ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ಈ ಆರೋಪಿಗಳ ವಿರುದ್ಧ ಪ್ರಕರಣಗಳು ದಾಖಲಾಗಿವೆ.
ಆಗಸ್ಟ್ 16ರಂದು ನೆಲಮಂಗಲದಲ್ಲಿ ದಿನೇಶ್ ಎಂಬುವರ ಕಾರನ್ನ ಎಗರಿಸಿದ್ದು ಈ ಖದೀಮರ ಗ್ಯಾಂಗ್. ನೆಲಮಂಗಲ ಪೊಲೀಸರಿಂದ 4 ಜನ ಕಾರುಗಳ್ಳರ ಬಂಧನ ಆಗಿದೆ. ರಕ್ಷಿತ್, ದರ್ಶನ್ ಅಲಿಯಾಸ್ ಡುಮ್ಮಾ, ಸೂರ್ಯ, ಕರಿಯಾ, ಸಾಧಿಕ್ ಅಲಿಯಾಸ್ ಸರ್ದಾರ್ ಬಂಧಿತ ಆರೋಪಿಗಳು. ಬಂಧಿತರಿಂದ 3 ಲಕ್ಷ ಮೌಲ್ಯದ ಒಂದು ಕಾರು, ಮೊಬೈಲ್ಗಳನ್ನು ಜಪ್ತಿ ಮಾಡಲಾಗಿದೆ. ಆರೋಪಿಗಳ ವಿರುದ್ಧ ಮಂಡ್ಯ, ಕುದೂರು, ಮಾಗಡಿ, ಮೈಸೂರಿನಲ್ಲಿ ಕೇಸ್ಗಳು ದಾಖಲಾಗಿವೆ. ಜೊತೆಗೆ ಉತ್ತರ ಕನ್ನಡ, ತಾವರೆಕೆರೆ, ಹಾಸನ ಸೇರಿದಂತೆ ರಾಜ್ಯದಾದ್ಯಂತ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ಈ ಆರೋಪಿಗಳ ವಿರುದ್ಧ ಪ್ರಕರಣಗಳು ದಾಖಲಾಗಿವೆ. ಆಗಸ್ಟ್ 16ರಂದು ನೆಲಮಂಗಲದಲ್ಲಿ ದಿನೇಶ್ ಎಂಬುವರ ಕಾರನ್ನ ಎಗರಿಸಿದ್ದು ಈ ಖದೀಮರ ಗ್ಯಾಂಗ್. ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ ಈ 4 ಜನ ಕಾರುಗಳ್ಳರು.